ಹಾಯ್ ಗೈಸ್, ನಾನ್ ನಿಮ್ಮ ಪ್ರೀತಿಯ ivaan kavitha. ಇವತ್ತು ನಾವು ಒಂದು ಬ್ಲಾಗ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬೀಚಿಗೆ ಬಂದಿದೀನಿ. ಸೊ ಹಾಗೇನೆ ಸ್ವಲ್ಪ ರೀಲ್ಸ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ವಿ, ಬ್ಲಾಗ್ ಮತ್ತೆ ರೀಲ್ಸ್. ಹಾಗೇನೆ ಓಕೆ, ಯಾವ ಬೀಚ್ ಅಂತ ಹೇಳಿದ್ರೆ ನಮ್ಮ ಮನೆ ಹತ್ರದಲ್ಲೇ. ನಾ ಏನು ಅವತ್ತು ಫಸ್ಟ್ ಒಂದು ಬ್ಲಾಗ್ ಅಲ್ಲಿ ಹೇಳಿದ್ನಿ, ಮನೆ ಹತ್ರದಲ್ಲಿ ಒಂದ್ ಎರಡ್ ಮೂರು ಬೀಚ್ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ಇಲ್ಲಿ ಮನೆ ಹತ್ರದಲ್ಲಿರೋ ಬೀಚಿಗೆ ನಾವು ಬಂದಿದ್ವಿ ಆಯ್ತಾ. ನೋಡಿ ಮಳೆಗೆ ಎಷ್ಟು ಅಲೆಗಳಿದೆ ಅಂತ. ಮೊನ್ನೆಯಿಂದನೇ ನಾವು ಬಂದು ಒಂದು ವ್ಲಾಗ್ ಮಾಡ್ಬೇಕು ಬೀಚ್ ಅಲ್ಲಿ ಅಂತ ಹೇಳ್ಬಿಟ್ಟು ತುಂಬಾ ಟ್ರೈ ಮಾಡ್ದೆ, ಆದ್ರೆ ನನಗೆ ಆಗ್ಲಿಲ್ಲ ಆಯ್ತಾ. ಯಾಕಂತ ಹೇಳಿದ್ರೆ ಮಳೆ ಇರೋ ಕಾರಣ ಆಗ್ಲಿಲ್ಲ. ಬಟ್ ಇವತ್ತು ಚಾನ್ಸ್ ಸಿಕ್ಕಿದೆ, ಸೊ ಹಾಗಾಗಿ ಒಂದು ವ್ಲಾಗ್ ಮಾಡೇ ಬಿಡೋಣ. ಓಕೆ, ನೋಡಿ ಎಷ್ಟು ಅಲೆಗಳಿದೆ ಅಂತ ಹೇಳ್ಬಿಟ್ಟು. ಆ, ಹಾಗೆ ನನಗೆ ಇದೆ ಅಂತ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮಿಗೆ ಒಂದು ಆ ರೀಲ್ಸ್ ಎಲ್ಲ ಮ- ಹಾಕ್ಲಿಕ್ಕಿದೆ. ಸೊ ಹಾಗಾಗಿ ರೀಲ್ಸ್ ಹಾಕೊಂಡು ಹಾಗೇನೆ ನಾವು ಬ್ಲಾಗ್ ಮಾಡ್ಕೊಂಡು ಅಲ್ಲಿಂದ ಮನೆಗೆ ಹೋಗ್ತೀವಿ. ಮತ್ತೆ ಏನ್ ಗೊತ್ತಾ, ನೀರಲ್ಲಿ ಆಟ ಆಡ್ಬೇಕು ಅಂತ ಇಷ್ಟ, ಆದ್ರೆ ಏನ್ ಗೊತ್ತಾ, ನೋಡಿ ಅಲೆಗಳೆಲ್ಲ ಜಾಸ್ತಿ ಇದೆ ಅಲ್ವಾ. ಸೊ ಹಾಗಾಗಿ ನನ್ಗೆ ಆ ನೀರಲ್ಲಿ ಆಟ ಆಡ್ಲಿಕ್ಕೆ ಸ್ವಲ್ಪ ಭಯ. ಹಾಗೇನೆ ನೋಡಿ ನಮ್ಮ ನನ್ನ ಪ್ರಿಯತಮನ ಮಗನ್ ನೋಡಿ ಅಲ್ಲಿದ್ದಾರೆ. ಸೊ ಮಗು ಬೇರೆ ನಿದ್ರೆ ಮಾಡಿದೆ ಆಯ್ತಾ. ಮಗು ಎದ್ಮೇಲೆ ನಾವು ಬ್ಲಾಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನೋಡೋಣ.
ಮನೆ ಹತ್ರದಲ್ಲಿರೋ ಬೀಚಲ್ಲಿ ಹೋಗಿ ನಾವು ವಿಡಿಯೋಸ್ ಎಲ್ಲ ಮಾಡಿದ್ವಿ ಆಯ್ತಾ. ಮಗನ ಎತ್ಕೊಂಡು ನಮ್ಮ ಹಸ್ಬೆಂಡ್ ವಿಡಿಯೋ ಎಲ್ಲ ಮಾಡಿದ್ರು, ಬಟ್ ಕೈ ಟಚ್ಚಿಗೆ ಹೇಗೋ ಡಿಲೀಟ್ ಆಗೋಯ್ತು ಎಲ್ಲಾನು.
ವಿಡಿಯೋ ಮಾಡಿ ಆಗಿಲ್ಲ, ಇನ್ನೂ ಮಾಡ್ಲಿಕ್ಕೆ ಅಂತ ಇದೆ. ನೋಡಿದ್ರು ಅಲ್ಲಿ ಎಷ್ಟು ಇನ್ನು ಕ್ಯಾಮರಾಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ನಮಗೆ ಅಂತೂ ತುಂಬಾ ಚೆನ್ನಾಗಿ ಗೊತ್ತಾಗ್ತೈತೆ, ಅಷ್ಟು ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದೆ. ಸೊ ನಮ್ಮ ಮನೆ ಹತ್ರ ಇರೋ ಬೀಚ್ ಅಂತ ಹೇಳ್ದೆ ಅಲ್ವಾ, ಸೊ ಇದು ನಮ್ಮ ಮನೆ ಹತ್ರದಲ್ಲಿ ಇರೋ ಬೀಚ್. ನೋಡಿ ಎಷ್ಟು ಹತ್ರ ಬಂತಂತ ನೋಡಿ, ನಮ್ಮ ಮನೆ ಹತ್ರದಲ್ಲಿ ಇರೋ ಬೀಚ್ ಅಲ್ಲ. ಸೊ ನಮ್ಮ ಮನೆ ಹತ್ರದಲ್ಲಿರೋ ಬೀಚಿಗೆ ನಾವು ಆ ಓ- ಹೋಗಿದ್ದಲ್ವಾ. ಸೊ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಒಂದು ನಾಲ್ಕೈದು ವಿಡಿಯೋ ಮಾಡಿದೆ ಆಯ್ತಾ. ಬಟ್ ಅದು ಹೇಗೆ ಅಂತ ಗೊತ್ತಿಲ್ಲ, ಬೈ ಮಿಸ್ಟೇಕ್ ಆಗಿ ಹೇಗೋ ಅದು ಡಿಲೀಟ್ ಆಗೋಯ್ತು. ಮತ್ತೆ ನನಗೆ ವಿಡಿಯೋ ಮಾಡ್ಲಿಕ್ಕೆ ಇಷ್ಟನೂ ಇರಲಿಲ್ಲ, ಒಂಥರ ಮೂಡಪ್ ಆಯ್ತು. ನಮ್ಮ ಹಸ್ಬೆಂಡ್ಗೆ ಹೇಳ್ದೆ ನನಗೆ ವಿಡಿಯೋ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಮೂಡಪ್ ಆಯ್ತು, ವಿ- ಅಷ್ಟು ಕಷ್ಟಪಟ್ಟು ಮಾಡಿರೋ ವಿಡಿಯೋ ಅದು ಹೋಯ್ತಲ್ವಾ. ಸೊ ಹಾಗಾಗಿ ಮನೆಗೆ ಹೋಗೋಣ ಅಂತ ಹೇಳ್ದೆ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಪರವಾಗಿಲ್ಲ, ಈ ಬೀಚಲ್ಲಿ ಇನ್ನು ನಿನಗೆ ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ಮೂಡ್ ಆಫ್ ಆಗುತ್ತೆ, ಸೊ ಹಾಗಾಗಿ ಬೇರೆ ಇನ್ನೊಂದು ಬೀಚಿಗೆ ಹೋಗೋಣ ಅಂತೇಳಿ ನನ್ನ ಕರ್ಕೊಂಡು ಬಂದ್ರು. ಸೊ ಈ ಬೀಚಲ್ಲಿ ಬಂದಾಗ ಇಲ್ಲಿ ಅಲೆಗಳು ಜಾಸ್ತಿ, ಬಟ್ ನಮಗೆ ನೋಡಿ ಒಂದು ವಿಡಿಯೋ ಮಾಡ್ಲಿಕ್ಕೂ ನಮಗೆ ಒಂದು ವಿಡಿಯೋ ಮಾಡ್ಲಿಕ್ಕೂ ಸಹ ಒಂದು ಒಳ್ಳೆ ಪ್ಲೇಸ್. ಬಟ್ ಏನಂತ ಹೇಳಿದ್ರೆ ನೋಡಿ ಇಲ್ಲಿ ಎಲ್ಲ ನಾವು ನಿಂತ್ಕೊಂಡಿರೋ ಪ್ಲೇಸ್ ನೋಡಿದ್ರ ಈ ಕಡೆ ನೋಡಿ, ಈ ಕಡೆ ಇಷ್ಟೇ ಗ್ಯಾಪ್ ಅಲ್ಲಿ ಫುಲ್ ನೀರ್ ಬರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಒಂದು ವ್ಲಾಗ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದೇ ಸ್ವಲ್ಪ ಬೇಗ ಬೇಗ ವ್ಲಾಗ್ ಮಾಡ್ಬೇಕು, ಮನೆಗೆ ಹೋಗೋಣ ಅಂತ ಇದ್ವಿ. ಸೊ ಓಕೆ, ನೆಕ್ಸ್ಟ್ ಇನ್ನು ಸ್ವಲ್ಪ ವಿಡಿಯೋ ಮಾಡ್ಲಿಕ್ಕೆ ಇದೆ. ಸೊ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ, ಓಕೆನಾ?
ಹಾಗೆಯೇ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ ಆಯಿತಾ. ಅಯ್ಯೋ, ಮಾಡಿದ್ದೆ ಸ್ಟೆಪ್ಪನ್ನು ಆಗಾಗ ಮಾಡಿ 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 ನನಗಂತೂ ಸಾಕಾಯಿತು. ಆಗಾಗ ಏನಾದರೂ ಒಂದಾದರೆ ಏನಾದರೂ ಮಿಸ್ಟೇಕ್ ಆಗ್ತಾಯಿತ್ತು. ಸೊ ಹಾಗೆ ಇನ್ನೊಂದು ಏನಂತ ಹೇಳಿದರೆ, ನಾನು ಈ ವ್ಲಾಗಲ್ಲಿ ನಾನು ಈ ವೀಡಿಯೋಸ್ ಏನು ಹಾಕಲ್ಲ ಆಯಿತಾ. ಸೊ ಈ ಕನ್ನಡ ಸಾಂಗಿಗೆ ನಾನು ಮಾಡಿರೋ ಈ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಓಕೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಾನು ಅಪ್ಲೋಡ್ ಮಾಡ್ತೀನಿ, ಆವಾಗ ನೀವು ಅಲ್ಲೇ ನೋಡ್ಬೋದು. ಸೊ ಆ ಸಾಂಗ್ ಮ ಸಾಂಗಿಗೆ ಮಾಡಿರೋ ವೀಡಿಯೋ ಅದು ಮತ್ತು ನಾನು ಮಾತಾಡಿರೋಂಥ ಈಗ ಒಂದು ವ್ಲಾಗ್ ಮಾಡಿರೋದು ಅದೆಲ್ಲ ನಾನು ಹಾಕಿದ್ರೆ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡಿಗೆ ಅಷ್ಟೊತ್ತಿಗೆ ಒಂದು ಕಾಲ್ ಬಂತು, ಅಕ್ಕನ ಮಗಂದು ಕಾಲ್ ಬಂತು. ಅವರು ಹೇಳಿದ್ರು, ನನ್ನ ತಂಗಿ ಇವತ್ತು ಪಾಲಕಾಡಿಂದ ಬರ್ತಾ ಇದ್ದಾಳೆ, ಸೊ ಅವಳು ಬರ್ತಡೇ, ಸೊ ಹಾಗಾಗಿ ಅವಳಿಗೊಂದು ಸರ್ಪ್ರೈಸ್ ಕೊಡಬೇಕಂತ ಹೇಳ್ಬಿಟ್ಟು ಕೇಕೆಲ್ಲ ತಗೊಬಂದು ಇಟ್ಟಿದ್ವಿ ನಾವು. ಬಟ್ ಅವಳು ಕೇಕೆಲ್ಲ ಕಟ್ ಮಾಡ್ತೀವಿ ಅಂತ ಹೇಳಿಲ್ಲ. ಹಾಗೆಯೇ ನೀವು ಅಷ್ಟೇ ಮನೆಗೆ ಬನ್ನಿ, ಇವತ್ತು ಕೇಕೆಲ್ಲ ಕಟ್ ಮಾಡೋಣ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಅರ್ಧ ವೀಡಿಯೋ ಅಲ್ಲಿಗೆ ಸ್ಟಾಪ್ ಮಾಡಿ ಅವ್ರ ಮನೆಗೆ ಹೋಗೋಣ ಅಂತ ರೆಡಿ ಆದ್ವಿ. ಯಾಕಂತ ಹೇಳಿದ್ರೆ ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ವೀಡಿಯೋ ಎಲ್ಲ ನಾಳೆ ಎಲ್ಲ ಯಾವತ್ತಾದರೂ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗ್ಲಿ ಅಂತ ರೆಡಿ ಆಗಿದ್ವಿ. ನಾನು ನಿಮಗೇನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಟಾಟಾ, ಬೈ.